ಗ್ರಾಮದ ಗ್ರಾಮ ದೇವತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಹಾಕ್ತಾ, ಪರಂ ಪೂಜ್ಯ ಮಹಾವೀರ ಪ್ರಭುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ ದೇಶದಲ್ಲಿ ಹಿಂದುತ್ವದ ಬಗ್ಗೆ ರಾಜಕಾರಣಿಗಳು ಮಾತನಾಡೋದು ಬಹಳ ಕಡಿಮೆ. ಬರೀ ಮಾತಾಡೋದಷ್ಟೇ ಅಲ್ಲ, ಕೆಲಸ ಮಾಡೋದಂತೂ ಇನ್ನೂ ದೂರ. ಆದರೆ ಇವತ್ತಿನ ವೇದಿಕೆಯ ಮೇಲೆ ಕರ್ನಾಟಕದಲ್ಲಿ ಹಿಂದೂ ಸಮಾಜಕ್ಕೆ, ಹಿಂದೂಗಳಿಗೆ, ಹಿಂದೂ ಧರ್ಮಕ್ಕೆ, ಹಿಂದೂ ಸಂಘಟನೆಗಳಿಗೆ ಏನಾದರೂ ಅಪಮಾನ, ಅವಮಾನ, ಅಪಚಾರ ಆದರೆ ಮೊದಲನೆಯ ಧ್ವನಿ ಸನ್ಮಾನ್ಯ ಶ್ರೀ ಈಶ್ವರಪ್ಪನವರದ್ದು ಅಂತನ್ನುವಂಥದ್ದು ಘಂಟಾಘೋಷವಾಗಿ ಹೇಳಬಹುದು. ಬಹಳ ಜನ ಹೆದರ್ತಾರೆ, ಹಿಂದೂ, ಹಿಂದೂ ಧರ್ಮ, ಹಿಂದೂ ಸಂಘಟನೆ, ಹಿಂದೂ ಕಾರ್ಯಕರ್ತರು ಅಂತಂದ್ರೆ. ರಾಜಕಾರಣಿಗಳಿಗೆ ಎಲ್ಲರೂ ಬೇಕು ನಿಜ, ಅದರೊಳಗೆ ಎರಡನೇ ಮಾತೇ ಇಲ್ಲ. ಆದ್ರೆ ಕೆಲವೊಂದು ಜನರಿಗೆ, ರಾಜಕಾರಣಿಗಳಿಗೆ ಹೆದರಿಕೆನೋ ಅಥವಾ ಆ ಬೇರೆಯವರ ಮತ ನಮಗೂ ಸಿಗಬಹುದೋ ಅನ್ನುವಂಥ ದೃಷ್ಟಿಕೋನದಿಂದ ಮಾತನಾಡೋಲ್ಲ. ಕರ್ನಾಟಕದಲ್ಲಿ ಇವತ್ತು ಗಟ್ಟಿಯಾಗಿ, ನೇರವಾಗಿ ಹಿಂದೂಗಳ ಬಗ್ಗೆ, ಹಿಂದುತ್ವದ ಬಗ್ಗೆ ಮಾತನಾಡುವಂತ ಈಶ್ವರಪ್ಪನವರು. ಬಂಧುಗಳೇ, ಈಗಾಗಲೇ ಹೇಳಿದ್ರು ಸ್ವಾಮಿ ವಿವೇಕಾನಂದರ ಇವತ್ತು ಒಂದು ನೂರ ಅರವತ್ತ್ ಮೂರನೆಯ ಜನ್ಮ ದಿನೋತ್ಸವದ ಸೊ ಇಂಥ ಒಂದು ಶ್ರೇಷ್ಠ ದಿನ ವೈದ್ಯರ ಸಮಾವೇಶ ಅಂತನ್ನುವಂಥದ್ದು ಪೂಜ್ಯ ಸ್ವಾಮೀಜಿಯವರು ಇವತ್ತು ವೈದ್ಯರನ್ನು ಸೇರಿಸಿದ್ದಾರೆ. ಆ ವೈದ್ಯರು ಇಂಗ್ಲಿಷ್ ವೈದ್ಯರು, ಆಯುರ್ವೇದಿಕ್ ವೈದ್ಯರು, ಹೋಮಿಯೋಪತಿಕ್ ವೈದ್ಯರು ಗೊತ್ತಿಲ್ಲ ನನಗೆ.
ಆದ್ರೆ ವೈದ್ಯರು ಸಮಾಜದ ಜನರ ಇವತ್ತು ತೊಂದರೆ, ಕಾಯಿಲೆಗಳು ಏನಾಗಿರುತ್ತೆ ಅದನ್ನ ಪರಿಹಾರ ಮಾಡಿ ಸುಖವಾಗಿರಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ಇವತ್ತು ಪೂಜ್ಯರು ವೈದ್ಯರನ್ನು ಕರೆದಿದ್ದಾರೆ. ಹಾಗೆ ಇವತ್ತು ಸನ್ಮಾನ್ಯ ಈಶ್ವರಪ್ಪನವರನ್ನ ಮತ್ತು ನನ್ನಂಥವರನ್ನ ಯಾಕೆ ಕರೆದಿದ್ದಾರೆ ಅಂತಂದ್ರೆ, ಸಮಾಜಕ್ಕೂ ಕಾಯಿಲೆ ಬಂದಿದೆ, ದೇಶಕ್ಕೂ ಕಾಯಿಲೆ ಬಂದಿದೆ. ಆ ಕಾಯಿಲೆಗಳನ್ನ ನಿವಾರಣೆ ಮಾಡೋಗೋಸ್ಕರ ನಮ್ಮಂಥವ್ರು ಕರೆದಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಿವಾರಣೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆ ಕಾಯಿಲೆ ಏನು? ಜಾತೀಯವಾದ, ಭ್ರಷ್ಟಾಚಾರ, ಭಯೋತ್ಪಾದನೆ, ಗೂಂಡಾಗಿರಿ, ಶೋಷಣೆ, ಹೀಗೆ ಅನೇಕ ಕಾಯಿಲೆಗಳು ಇವತ್ತು ದೇಶಕ್ಕೆ, ಸಮಾಜಕ್ಕೆ ಬಹಳ ದೊಡ್ಡ ತೊಂದರೆ ಕೊಡ್ತಾ ಇದ್ದಾವೆ. ಇವತ್ತು ನಾವು ನಮ್ಮ ದೇಶ, ನಾವು ಹೇಳ್ತೀವಿ ಸಾವಿರಾರು ಹತ್ತಾರು ಸಾವಿರ ವರ್ಷದಿಂದ ನಮ್ಮ ದೇಶ ಧರ್ಮ ಸಂಸ್ಕೃತಿ ಅಂತನ್ನುವಂಥದ್ದು ನಾವು ಹೇಳ್ತಾ ಬಂದಿದ್ದೀವಿ. ಇವತ್ತಿಗೂ ಹೇಳ್ತೀವಿ ಸನಾತನ ಧರ್ಮ ಅಂತ ಹೇಳ್ತೀವಿ, ಪುರಾತನ ಧರ್ಮ ಅಂತ ಹೇಳ್ತೀವಿ, ಪುಣ್ಯಭೂಮಿ, ಮೋಕ್ಷಭೂಮಿ, ವೀರಭೂಮಿ, ಹೀಗೆಲ್ಲ ಹೇಳ್ತೀವಿ ನಾವು. ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಈ ಧರ್ಮಕ್ಕೆ, ನಮ್ಮ ಆಚರಣೆಗೆ ಎಷ್ಟು ಮಾನ್ಯತೆ, ಎಷ್ಟು ಗೌರವ ಸಿಗಬೇಕಾಗಿತ್ತು ಅಷ್ಟು ಸಿಗಲಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳು. ಆದರೆ ಈ ಸಂಸ್ಕೃತಿ, ಈ ಧರ್ಮ, ಹಿಂದೂಗಳು, ಭಾರತ ದೇಶ ಉಳಿಬೇಕು ಅಂತ ಹೇಳಿ ನೂರು ವರ್ಷದ ಹಿಂದೆ ಆರ್ ಎಸ್ ಎಸ್ ಅನ್ನುವಂತ ಒಂದು ಸಂಸ್ಥೆ ಸಂಸ್ಥಾಪಕರು ಈ ಮುಂದಿನ ದೇಶದ ಭವಿಷ್ಯದ ಕುರಿತು ಅವತ್ತು ಪ್ರಾರಂಭ ಮಾಡಿದ್ರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಈಗ ಎರಡ್ ಸಾವಿರದ ಇಪ್ಪತ್ತೈದು, ನೂರು ವರ್ಷ ಆಯ್ತು.
ಅವರು ಯಾಕೆ ಮಾಡಿದ್ರು ಅಂತಂದ್ರೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಹಿಂದುತ್ವ, ನಮ್ಮ ಭಾರತ ದೇಶ ಮತ್ತೆ ಗುಲಾಮರಾಗಬಾರದು ಅನ್ನುವಂಥ ದೃಷ್ಟಿಕೋನದಿಂದ ಸಂಘಟಿತರಾಗಿ, ಒಟ್ಟಾಗಿ, ಧೈರ್ಯದಿಂದಿರಿ, ಹೆದರಬೇಡಿ ಅಂತ ಅವತ್ತು ಪ್ರಾರಂಭ ಮಾಡಿದಂಥದ್ದು ಇವತ್ತು ನಮಗೆ ಅರಿವಾಗ್ತಾ ಇದೆ. ಇವತ್ತಿಗೂ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಇವತ್ತು ಕಚ್ಚಾಡ್ತಾ ಇದೆ. ಸಮಾಜ ಒಡೆದು ಹೋಗ್ತಾ ಇದೆ, ದೇಶ ಒಡೆದು ಹೋಗ್ತಾ ಇದೆ. ಆದರೆ ನಾವು ಆರ್ ಎಸ್ ಎಸ್ ನ ಸಂಸ್ಕಾರ ಪಡೆದಂಥವರು. ಈಶ್ವರಪ್ಪನವರು ಬಾಲ್ಯದಿಂದ ಸ್ವಯಂ ಸೇವಕರು, ನಾನು ಬಾಲ್ಯದಿಂದ ಸ್ವಯಂ ಸೇವಕರು. ನಮ್ಮ ಇಲ್ಲಿ ಕೂತಂತವ್ರು ಬಹಳಷ್ಟು ಜನ ಬಾಲ್ಯದಿಂದ ಸ್ವಯಂ ಸೇವಕರಿದ್ದಾರೆ. ಸ್ವಯಂ ಸೇವಕರು ಅಂದ್ರೆ ಆರ್ ಎಸ್ ಎಸ್ ನ ಸಂಪರ್ಕ ಬಂದಂಥವರು. ಸೊ ನಮಗೆ ಒಂದು ದೃಷ್ಟಿ ಕೊಟ್ಟರು, ಒಂದು ಗುರಿ ಕೊಟ್ಟರು, ಹಿಂದೂ ರಾಷ್ಟ್ರ. ಹಿಂದೂ ರಾಷ್ಟ್ರ ಅಂದ ತಕ್ಷಣನೇ ಕೆಲವೊಂದ್ ಜನ ಹೇಳ್ತಾರೆ ಇದು ಬಹು ಸಂಸ್ಕೃತಿಯ ದೇಶ, ಇಲ್ಲಿ ಮುಸ್ಲಿಮರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಬೌದ್ಧರಿದ್ದಾರೆ, ಸಿಖ್ರಿದ್ದಾರೆ, ಸೊ ಈ ಬರೇ ಹಿಂದೂ ಅಂತ ಯಾಕೆ ಹೇಳ್ತೀರಿ ಅಂತ ಕೇಳ್ತಾರೆ. ಅದಕ್ಕೆ ಹೇಳೋದು ಇಷ್ಟೇ, ಹಿಂದೂ ಅನ್ನುವಂಥದ್ದು ಒಂದು ಜಾತಿ ಅಲ್ಲ, ಒಂದು ಮತ ಅಲ್ಲ, ಇದೊಂದು ಜೀವನ ಪದ್ಧತಿ. ಮತ್ತು ದೇವೋಭವ ಬರೇ ಹಿಂದೂಗಳಿಗೆ ಪಾಲಿಸಬೇಕು ಅಂತ ಹೇಳಲಿಲ್ಲ. ಆಚಾರ ದೇವೋಭವ, ಗುರು ದೇವೋಭವ, ಇದು ಬರೇ ಹಿಂದೂಗಳು ಮಾತ್ರ ಅಂತನ್ನುವಂಥದ್ದಲ್ಲ, ಇಡೀ ಮಾನವ ಕುಲಕ್ಕೆ ತಂದೆ ತಾಯಿ ದೇವರು, ಗುರುಗಳು ದೇವರು, ಅತಿಥಿಗಳು ದೇವರು ಅಂತನ್ನುವಂಥದ್ದು ಇಡೀ ಜಗತ್ತಿಗೆ ಹೇಳಿಕೊಟ್ಟಂತ ಹಿಂದೂ ಧರ್ಮ ಇದು. ಸೊ ಅಂಥ ಶ್ರೇಷ್ಠ ಹಿಂದೂ ಧರ್ಮಕ್ಕೆ ಅಪಚಾರ, ಅಪಪ್ರಚಾರ, ಅವಮಾನ, ನಾಶ ಮಾಡುವಂತ ಪ್ರಯತ್ನ ಇವತ್ತಿಗೂ ನಡೀತಾ ಇದೆ. ಆರ್ ಎಸ್ ಎಸ್ ಇದ್ದದ್ರಿಂದ ಇವತ್ತು ಸ್ವಲ್ಪ ಆದರೂ ನಮಗೆ ಒಂದು ದೃಷ್ಟಿ ಸಿಕ್ಕಿದೆ. ಆದರೂ ಕೂಡ ನಮ್ಮ ಸಂಸ್ಕೃತಿ ಹೇಗೆ ನಾಶ ಆಗ್ತಾ ಇದೆ ಅಂತನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳ ಮೂಲಕ ಇವತ್ತು ನಮ್ಮ ಮಕ್ಕಳ ಬಾಯಲ್ಲಿ ಅಪ್ಪ, ಅಮ್ಮ, ಕಾಕ, ಮಾಮ, ಅಜ್ಜ, ಅಜ್ಜಿ ಇಲ್ಲ. Mummy, daddy, aunty, uncle, tata, Bata, hi, bye. ಇದು ನಮ್ಮ ಸಂಸ್ಕೃತಿಯನ್ನ ವ್ಯವಸ್ಥಿತವಾಗಿ ನಾಶ ಮಾಡುವಂತ ಇದು ಸಿಸ್ಟಮ್. ಇದು ಬರೇ ಸುಮ್ಮನೆ ಶಾಂಪಲ್ ಆಗಿ ಹೇಳ್ತಾ ಇದ್ದೀನಿ, ಭಯಾನಕವಾಗಿದೆ. ನಮ್ಮದನ್ನ ನಾವು ಉಳಿಸ್ಕೊಳ್ಬೇಕಾಗಿದೆ. ನಾವೇ ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದೇವೆ, ಕಾಲಲ್ಲಿ ನಾವು ತುಳಿತಾ ಇದ್ದೇವೆ ನಾವೇ.
ಊಟಕ್ಕೆ ಕೂತಾಗ ಅನ್ನ ತಗೊಂಡ್ ಬಾರಪ್ಪ ಅಂತ ಹೇಳಕ್ ಏನ್ ಗಂಟು ಹೋಗುತ್ತೆ? ರೈಸ್ ತಗೊಂಬ, ರೈಸ್. ಯಾಕೆ ಅನ್ನ ಏನ್ ಮಾಡಿದೆ ನಿಮಗೆ? ಈ ರೈಸ್ ಎಲ್ಲಿಂದ ಬಂತು? ಬಂಧುಗಳೇ, ಇದನ್ನು ಉಳಿದ್ರೆ, ಇದನ್ನು ಉಳಿಸಿದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಬೇರು ಅನ್ನುವಂಥದ್ದು ಉಳಿಯುತ್ತೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ದೇಶ ಉಳಿದ್ರೆ ನಾವು, ದೇಶ ಉಳಿದ್ರೆ ನಮ್ಮ ಜಾತಿ, ದೇಶ ಉಳಿದ್ರೆ ಎಲ್ಲವೂ ಉಳಿಯುತ್ತೆ. ದೇಶ ಇಲ್ಲ ಅಂದ್ರೆ ಏನೂ ಇಲ್ಲ. ಉದಾಹರಣೆಗೆ ಪಾಕಿಸ್ತಾನ್, ಎಪ್ಪತ್ತೆಂಟು ವರ್ಷದ ಹಿಂದೆ ಪಾಕಿಸ್ತಾನ ಇರಲಿಲ್ಲ, ನಮ್ದೇ ಭಾಗ ಇತ್ತು. ಅಲ್ಲಿ ಹಿಂದೂಗಳಿದ್ರು, ವ್ಯಾಪಾರಸ್ಥರಿದ್ರು, ರೈತರು ಇದ್ರು, ಹೆಣ್ಮಕ್ಳಿದ್ರು, ಕಾಲೇಜ್ ಶಾಲೆಗಳಿತ್ತು, ಕಾಲೇಜ್ಗಿತ್ತು, ಮಂದಿರಗಳಿತ್ತು, ಮಠಗಳಿತ್ತು, ಎಲ್ಲರೂ ಇದ್ರು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ನಮಗೆ ಸ್ವಾತಂತ್ರ್ಯ ಸಿಕ್ತು. ಪಾಕಿಸ್ತಾನ ಅಂತನ್ನುವಂತ ಒಂದು ದೇಶ ತುಂಡಾಗಿ ಹೋಯ್ತು. ಅಲ್ಲಿಯ ಹಿಂದೂಗಳ ಕಗ್ಗೊಲೆ ಆಗೋಯ್ತು. ಎಷ್ಟು? ಒಂದ್ ಸಾವಿರ, ಎರಡ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ ಅಲ್ಲ, ಕೋಟಿಗಟ್ಟಲೆ ಹಿಂದೂಗಳನ್ನ ಕೊಂದು ಹಾಕಿದ್ರು. ನಮ್ಮ ಅಕ್ಕ ತಂಗಿಯರನ್ನ ಅತ್ಯಾಚಾರ ಮಾಡಿದ್ರು, ಮಠಗಳ ಮಠಾಧಿಪತಿಗಳನ್ನ ಒಡೆದು ಹಾಕಿದ್ರು, ಹೊಡೆದು ಓಡಿಸಿದ್ರು, ದೇವಸ್ಥಾನ ತುಂಡು ತುಂಡು ಮಾಡಿದ್ರು. ಯಾಕೆ? ದೇಶ ಅನ್ನುವಂಥದ್ದು ಇರ್ಲಿಲ್ಲ, ಉಳಿಸಕ್ಕಾಗಲಿಲ್ಲ. ಸೊ ಅದೇ ಪರಿಸ್ಥಿತಿ ಇವತ್ತಿನ ದಿನದಲ್ಲಿ ನಾವು ಕಣ್ಣು ತೆರೆದು ನೋಡಿದ್ರೆ ಗೊತ್ತಾಗತ್ತೆ. ಕೇರಳದಲ್ಲಿ ನಲವತ್ತು ಪರ್ಸೆಂಟ್ ಹಿಂದೂಗಳು ಉಳಿದಿದ್ದೇವೆ, ಅರವತ್ತು ಪರ್ಸೆಂಟ್ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಒಂಬತ್ತು ಜಿಲ್ಲೆಗಳು ಇವತ್ತು ಬಾಂಗ್ಲಾದೇಶದ ಮುಸ್ಲಿಮರ ಆಡಳಿತ ನಮ್ಮ ಪಶ್ಚಿಮ ಬಂಗಾಳದ ಒಂಬತ್ತು ಜಿಲ್ಲೆಗಳ ಅವರ ಕೈಯಲ್ಲಿದ್ದಾವೆ. ಅಲ್ಲಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಓಡಾಡಂಗಿಲ್ಲ, ದುರ್ಗಾ ಪೂಜೆ ಮಾಡಂಗಿಲ್ಲ, ಮಂದಿರದಲ್ಲಿ ಗಂಟೆ ಬಾರ್ಸಂಗಿಲ್ಲ. ಆ ಪರಿಸ್ಥಿತಿ ಇವತ್ತು ದೇಶದಲ್ಲಾಗಿದೆ. ಮೂವತ್ತ್ ಮೂರು ವರ್ಷದ ಹಿಂದೆ ಏಳು ಲಕ್ಷ ಜನ ಹಿಂದೂಗಳನ್ನು ಓಡಿಸಿದಂತ ಕಾಶ್ಮೀರದಿಂದ ಒಬ್ಬ ಹಿಂದೂ ಇವತ್ತಿಗೂ ಅಲ್ಲಿ ನೆಲೆಸಕ್ಕಾಗ್ತಾ ಇಲ್ಲ. ಇದೆಲ್ಲವನ್ನೂ ಗಮನಿಸಿ ನಾವು ಹಿಂದೂಗಳಾಗಬೇಕಾಗಿದೆ, ಒಂದಾಗಬೇಕಾಗಿದೆ, ಒಟ್ಟಾಗಬೇಕಾಗಿದೆ. ನೀನು ಯಾರು ಅಂತ ಹೇಳಿದ್ರೆ ನಾನು ಲಿಂಗಾಯತ, ನಾನು ಬ್ರಾಹ್ಮಣ, ನಾನು ಹರಿಜನ, ನಾನು ಕುರುಬ, ನಾನು ನಾಯಕ ಅಂತ ಹೇಳೋಂಗಿಲ್ಲ. ಅದನ್ನ ನಿಮ್ ಮನೆ ಒಳಗೆ ಇಟ್ಕೊಳ್ಳಿ. ಮನೆಯಿಂದ ಹೊರಗಡೆ ಬಂದ ತಕ್ಷಣ ಹೇಳಬೇಕು ನಾನು ಹಿಂದೂ ಇದ್ದೇನೆ ಅಂತನ್ನುವಂತ ಹೇಳಿದರೆ ಮಾತ್ರ ನಾವು ಉಳಿತೇವಿ.
ಕೊನೆಯದಾಗಿ ಇಷ್ಟೇ ಹೇಳೋದು, ಐವತ್ತೇಳು ದೇಶಗಳು ಮುಸ್ಲಿಮರಿಗಿದ್ದಾವೆ, ಒಂದು ನೂರ ಹದಿಮೂರು ದೇಶಗಳು ಕ್ರಿಶ್ಚಿಯನ್ರಿಗಿದ್ದಾವೆ. ನಮಗೆ ಹಿಂದೂಗಳಿಗೆ ಭಾರತ ಒಂದೇ. ಅದನ್ನಾದ್ರೂ ಉಳಿಸ್ಕೊಳ್ಳೋಣ. ಅದು ಹೋಗ್ತಾ ಇದೆ. ಇವತ್ತು ಬೆಳಗ್ಗೆ ಒಂದು ಸುದ್ದಿ ಬಂದಿದೆ, ಟಿವಿಗಳಲ್ಲೆಲ್ಲ ಚರ್ಚೆ ಪ್ರಾರಂಭ ಆಗಿದೆ. ನಾಲ್ಕು ಆಕಳಗಳ ನಾಲ್ಕು ಆಕಳಗಳ ಕೆಚ್ಚಲವನ್ನ, ಮೊಲೆಗಳನ್ನ ಕತ್ತರಿಸಿದ್ದಾರೆ. ಯಾವ ಯಾವ ಸಂಸ್ಕೃತಿ ರೀ? ನಮ್ಮ ತಾಯಿ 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 ಅಂತ ಹೇಳಿ ನಮ್ಗೆ ಹಾಲು ಕೊಡ್ತಾ ಇದ್ದಾಳೆ, ಬೆಣ್ಣೆ ಕೊಡ್ತಾ ಇದ್ದಾಳೆ, ಮೊಸರು, ತುಪ್ಪ, ಸಗಣಿ, ಮೂತ್ರ, ಔಷಧಿ, ಗೊಬ್ಬರ, ಕೈ ಕೆಲಸ, ರೈತನಿಗೆ ಆಧಾರ. ಆ ಮಹಾ ತಾಯಿ ಗೋಮಾತಾ ಏನ್ ತಪ್ಪು ಮಾಡಿದಾಳವಳು? ನಮಗೆಲ್ಲವನ್ನೂ ಕೊಡ್ತಾ ಇರುವಂತಹ ತಾಯಿಯನ್ನೇ ಕತ್ತರಿಸುತ್ತಿರುವಂತಹ ನೀಚರು ಇವತ್ತು ಪ್ರತಿಭಟನೆ ಮಾಡಲಾರಂತ ಪರಿಸ್ಥಿತಿ ದೇಶದಲ್ಲಿ. ಬಂಧುಗಳೇ, ಇದನ್ನೆಲ್ಲವನ್ನೂ ಗಮನಿಸಿ ನಾವು ಬಹಳ ಗಂಭೀರವಾಗಿ ದೇಶ ಉಳಿಸೋಗೋಸ್ಕರ ಮುಂದಿನ ಐದು ವರ್ಷ ಆದರೂ ದೇಶ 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 ಅಂತ ಹೇಳಿ ಕೆಲಸ ಮಾಡಿದರೆ ಮಾತ್ರ ನಾವು ಉಳಿತೀವಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಪರಂ ಪೂಜ್ಯ ಸ್ವಾಮೀಜಿಯವರ ಒತ್ತಾಯದಿಂದ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ, ವಿವೇಕಾನಂದ ಜಯಂತಿಯ ಕಾರ್ಯಕ್ರಮ ಇದೆ. ಇಂಥ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದಿಂದ ನಮಗೆ ಮತ್ತು ಸನ್ಮಾನ್ಯ ಶ್ರೀ ಈಶ್ವರಪ್ಪನವರಿಗೆ ಇನ್ನೂ ಹಿಂದೂಗಳಲ್ಲಿ ಜಾಗೃತಿ ಮೂಡಿಸುವಂತಹ, ಸಂಘಟನೆ ಮಾಡುವಂತಹ, ದುಷ್ಟ ಶಕ್ತಿಗಳನ್ನು ನಾಶ ಮಾಡುವಂತಹ ಶಕ್ತಿ ಸಿಗಲಿ ಅಂತ ಹೇಳಿ ಪೂಜ್ಯ ಸ್ವಾಮೀಜಿಯವರ ನಮಗೆ ಆಶೀರ್ವಾದ ಮಾಡಬೇಕಾಗಿದೆ ಅಂತನ್ನುವಂತ ವಿಷಯವನ್ನ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ. ಆ ಹಿಂದುತ್ವ, ಸಾಮಾಜಿಕ ನ್ಯಾಯ ಮಾಡೋಸ್ಕರ ಅವರು ಪ್ರಾರಂಭ ಮಾಡಿದಂತಹ ಬ್ರಿಗೇಡಿಗೆ ಶ್ರೀರಾಮ ಸೇನೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸುತ್ತೆ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.